Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, APL ಅಥವಾ BPL ಯಾವುದೇ rationcard ಇದ್ರೂ ಇಂಥವ್ರಿಗೆ ಒಂದು ವಿಶೇಷ ಅಧಿಕಾರ ಕೊಟ್ಟಿದೆ ಸರ್ಕಾರ. ಏನು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ rationcard compliant helpline means ಏನಪ್ಪಾ ಅಂದರೆ, ಸರ್ಕಾರಿ ಯೋಜನೆಗಳನ್ನು ಜನಸಾಮಾನ್ಯನಿಗೆ ನೇರವಾಗಿ ತಲುಪಿಸುವ ನಿಟ್ಟಿನಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ಸರ್ಕಾರ ಆಧಾರ್ ಕಾರ್ಡ್ ಜೊತೆಗೆ ಸಾಕಷ್ಟು ದಾಖಲೆಗಳನ್ನ ಜೋಡಣೆ ಮಾಡುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಅಂತಹ ಸೇವೆಗಳಲ್ಲಿ ಒಂದಾದ rationcard ಕೂಡ ಒಂದು ಅಂತಾನೆ ಹೇಳ್ಬೋದು. rationcard ಅಂದ್ರೆ ಕೇವಲ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಪಡಿತರವನ್ನ ಪಡೆದುಕೊಳ್ಳುವುದು ಅಷ್ಟೇ ಅಲ್ಲ, ಸಾಕಷ್ಟು ಹೊಸ ಸರ್ಕಾರಿ ನಿಯಮಗಳು ಹಾಗೂ ಸರ್ಕಾರಿ ಯೋಜನೆಗಳನ್ನ ಜಾರಿಗೆ ತರುವಂತಹ ಕೆಲಸವನ್ನ ಮಾಡಿದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಎಲ್ಲದಕ್ಕಿಂತಲೂ ಹೆಚ್ಚಾಗಿ rationcard ಅನ್ನ ಪಡಿತರ ಪಡೆಯುವುದಕ್ಕಾಗಿ ಹೆಚ್ಚಾಗಿ ಮತ್ತೆ ಹಾಗೆ ಪ್ರಾಮುಖ್ಯವಾಗಿ ಹೆಚ್ಚಾಗಿ ಬಳಸುವ ನಿಟ್ಟಿನಲ್ಲಿ ಸರ್ಕಾರ ಒಂದು ಯೋಜನೆಯನ್ನ ಕೈಗೊಂಡಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಪಡಿತರ ವಿತರಣೆಯಲ್ಲಿ ಈ ರೀತಿ ಅನ್ಯಾಯ ಆಗಿದ್ದಲ್ಲಿ ಇಲ್ಲದೆ ನೋಡಿ ಸುಲಭವಾಗಿ ಒಂದು ಪರಿಹಾರವನ್ನ ಈಗಾಗಲೇ ನಿಮ್ಗೆಲ್ಲ ತಿಳಿದಿರುವ ಹಾಗೆ ರೇಷನ್ ಕಾರ್ಡ್ನಲ್ಲಿ ಕೂಡ ವಿವಿಧ ರೀತಿಯ ವಿಧಗಳನ್ನ ಜಾರಿಗೆ ತಂದಿರುವುದು. ಹಾಗೆ ಬಡತನ ರೇಖೆಗಿಂತ ಮೇಲಿರುವ ಜನಗಳಿಗೆ APL card, ಹಾಗೆ ಬಡತನ ರೇಖೆಗಿಂತ ಕೆಳಗಿರುವ ಜನಗಳಿಗೆ BPL card ಅನ್ನ ಕೊಡ್ತಾ ಇದ್ದಾರೆ ಸರ್ಕಾರದವರು. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಅದು ನಡೀತಾ ಇರೋದನ್ನೇ ಬೇರೆ. ಏನಪ್ಪಾ ಅಂತಂದ್ರೆ, ಬಡತನ ರೇಖೆಗಿಂತ ಮೇಲಿರುವ ಜನಗಳೇ ಹೆಚ್ಚಾಗಿ ಅಕ್ರಮವಾಗಿ ಪಡೆದುಕೊಳ್ಳುತ್ತಿದ್ದಾರೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗೆ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳು ಪಡೆದುಕೊಳ್ಳಬಹುದಾದಂತಹ ಹಾಗೂ ಅವರಿಗೆ ಸಿಗಬೇಕಾದಂತಹ ಆಹಾರ ಮತ್ತೆ ಇನ್ನಿತರ ಸೌಲಭ್ಯಗಳನ್ನು ಕೂಡ ಅಕ್ರಮವಾಗಿ BPL card ಹೊಂದಿರುವ ಜನರು ಪಡೆದುಕೊಳ್ಳುತ್ತಿರುವುದು ಒಂದು ಶೋಚನೀಯ ವಿಷಯವಾಗಿದೆ ಅಂತ ಏನೇ ಹೇಳ್ತಾ ಇದ್ದಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಂದ್ಬಿಟ್ಟು ನೀವು ಗಮನಿಸಿದ್ರೆ BPL card ಅನ್ನ ಎಲ್ಲರಿಗೂ ಒದಗಿಸುತ್ತಿಲ್ಲ, ಮೀನ್ಸ್ ಎಲ್ರಿಗೂ ಕೊಡ್ತಾ ಇಲ್ಲ. ಹಾಗೆ ಕೆಲವೊಂದು ಮಾನದಂಡಗಳ ಆಧಾರದ ಮೇಲೆ ಹಾಗೆ ನಿಮ್ಮ ವಾರ್ಷಿಕದ ಆದಾಯದ ವಿಚಾರದಲ್ಲಿ ಲೆಕ್ಕಾಚಾರ ಮಾಡಿ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೆತ್ತಿಕೊಂಡು ನಿಮ್ಗೆ BPL card ನ ಒದಗಿಸ್ತಾ ಇದ್ದಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಮತ್ತೊಂದು ಹೊಸ ಸಮಸ್ಯೆಗಳು ನ್ಯಾಯಬೆಲೆ ಅಂಗಡಿಗಳಲ್ಲಿ ನಾವು ಜನಸಾಮಾನ್ಯವಾಗಿ ನೋಡುತ್ತಿದ್ದೇವೆ ಅಂದ್ರೆ, ಅದ್ ಬಂದ್ಬಿಟ್ಟು ಪಡಿತರವನ್ನು ನೀಡುವ ಸಂದರ್ಭದಲ್ಲಿ ಕೆಲವೊಮ್ಮೆ ಅಲ್ಲಿನ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಪಡಿತರವನ್ನು ಕೊಡದೆ ಅಥವಾ ಈ ಸಂದರ್ಭದಲ್ಲಿ ಅವರು ನಿಮ್ಮೊಡನೆ ಬಹಳ ಕಠಿಣವಾಗಿ ವರ್ತಿಸುವುದು ಕೂಡ ಕಂಡು ಬರ್ತಾ ಇದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇವಾಗ ಏನಪ್ಪಾ ಅಂತ ಅಂದ್ರೆ, ಸರ್ಕಾರ ಜನಸಾಮಾನ್ಯರಿಗೆ ಈ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಏನಪ್ಪಾ ಅದು ಗುಡ್ ನ್ಯೂಸ್ ಅಂತ ಅಂದ್ರೆ, ಸರ್ಕಾರ ಜನಸಾಮಾನ್ಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇದೀಗ ಕೆಲವೊಂದು ಸಹಾಯವಾಣಿಯನ್ನ ಜಾರಿಗೆ ತಂದಿರುವುದು ಖುಷಿ ವಿಚಾರವಾಗಿದೆ. ಮೀನ್ಸ್ ನಿಮ್ಗೋಸ್ಕರ ಸರ್ಕಾರ ಎಲ್ಲಿ ಅಕ್ರಮ ನಡೀತಾ ಇದೆಯೋ ಅಲ್ಲೆಲ್ಲಾನು ಇದೊಂದು ನಿಟ್ಟು ಅಂದ್ರೆ ಇದೊಂದು ಯೋಜನೆಯನ್ನು ತರಬೇಕು. ಮೀನ್ಸ್ ಸರ್ಕಾರ ಒಂದು ಸಹಾಯವಾಣಿನ ಜನಸಾಮಾನ್ಯರಿಗೆ ತರಬೇಕು ಅಂತ ಈ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಮೀನ್ಸ್ ಆಯಾ ರಾಜ್ಯಗಳಿಗೆ ಬೇರೆ ರೀತಿಯ ಸಹಾಯವಾಣಿ ಕೇಂದ್ರವನ್ನ ಸ್ಥಾಪಿಸಿದ್ದು, ಮೀನ್ಸ್ ರೇಷನ್ ಹೆಲ್ಪ್ ಲೈನ್ ಅಂತ ಏನೋ ಇದೆ.
ಸಹಾಯವಾಣಿಯನ್ನ ಕೇಂದ್ರವನ್ನ ಸ್ಥಾಪಿಸಿದ್ದು ಕರ್ನಾಟಕ ರಾಜ್ಯದವರು ಈ ರೀತಿ ಯಾವುದೇ ಸಮಸ್ಯೆಗಳನ್ನ ಎದುರಿಸಿದ್ದು ನಿಜವಾದಲ್ಲಿ ಈ ಒಂದು ನಂಬರ್ಗೆ ಮಿಸ್ ನಾನು ಇಲ್ಲಿ ಒಂದು ನಂಬರನ್ನ ಕೊಡ್ತೀನಿ, ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ನೀವು ಕಾಲ್ ಮಾಡಿಬಿಟ್ಟು ನಿಮ್ಮ ದೂರನ್ನ ನೋಂದಾಯಿಸಬಹುದು ಅಂತ ಏನು ತಿಳಿಸ್ತಾ ಇದ್ದಾರೆ. ಈ ದೂರು ನೋಂದಾಯಿಸಿದ ಕೆಲವೇ ದಿನಗಳಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ಅದನ್ನು ಪರಿಶೀಲಿಸಿ ಅಂತವರ ವಿರುದ್ಧ ಸರ್ಕಾರ ಸರಿಯಾದ ಕಠಿಣ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಏನು ತಿಳಿಸ್ತಾ ಇದ್ದಾರೆ. ಇನ್ಮುಂದೆ ಜನಸಾಮಾನ್ಯರು ನ್ಯಾಯಬೆಲೆ ಅಂಗಡಿಗಳಲ್ಲಿ ಇಂತಹ ಯಾವುದಾದರೂ ಒಂದು ಸಮಸ್ಯೆಯಿಂದ ನೀವು ಬಳಲುತ್ತಿದ್ದರೆ ಅಥವಾ ಇಂತಹ ಜನಗಳಿಂದ ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿಮಗೆ ಅನ್ಯಾಯವಾಗುತ್ತಿದ್ದರೆ ಯಾವುದೇ ಮುಲಾಜಿಲ್ಲದೆ ಈ ಒಂದು ಸಹಾಯವಾಣಿಗೆ ನೀವು ಕರೆ ಮಾಡಿಬಿಟ್ಟು ನಿಮ್ಮ ಲೋಪದೋಷಗಳನ್ನ ಅಥವಾ ನಿಮ್ಗೆ ಆಗ್ತಿರೋ ತೊಂದರೆಗಳನ್ನ ನೀಡ್ಬೋದು. ಇದೊಂದು ನಂಬರಲ್ಲಿ ನೀವು ಕಾಲ್ ಮಾಡಿ ನಿಮ್ಗೆ ಏನಾದರೂ ಕಂಪ್ಲೇಂಟ್ ಇದ್ರೆ ನೀವು ಕಂಪ್ಲೇಂಟ್ ಮಾಡ್ಬೋದು ಅಂತ ಏನು ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮ್ಗೋಸ್ಕರ ಸರ್ಕಾರ ಒಂದು ಹೆಲ್ಪ್ಲೈನ್ ನಂಬರನ್ನೇ ತಂದಿದ್ದಾರೆ, rationcard helpline ಅಂತ. ಸೊ ನೀವು ಇದರ ಒಂದು ಉಪಯೋಗವನ್ನ, ಪ್ರಯೋಜನವನ್ನ ಪಡ್ಕೊಳ್ಳಿ. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬೈ ಬೈ.